ಟುನಿಯ ಚಾಕ್ಲೇಟ್ ಬಿರಿಯಾನಿ. tuni gubbacci ಗೆ ಒಂದು ಬಿರಿಯಾನಿ ಅಂಗಡಿ ಇತ್ತು. ಅದರಲ್ಲಿ ಯಾವಾಗಲೂ ಅವಳು ಬಿರಿಯಾನಿ ಮಾಡ್ತಾನೇ ಇದ್ಲು. ಆದ್ರೆ ಅವಳ ವ್ಯಾಪಾರ ಅಷ್ಟೇನು ಚೆನ್ನಾಗಿ ನಡೀತಾ ಇರ್ಲಿಲ್ಲ. ಆದ್ರಿಂದ ಅವಳು ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ಲು. ಅವಳ ವ್ಯಾಪಾರ ಚೆನ್ನಾಗಿ ನಡೆಯೋದಕ್ಕೋಸ್ಕರ ಅವಳು ಏನೇ ಬದಲಾವಣೆಗಳನ್ನ ಮಾಡಿದ್ರು ಕೂಡ ವ್ಯಾಪಾರ ಅಂತೂ ಸರಿಯಾಗಿ ನಡೀಲೇ ಇಲ್ಲ ಅನ್ನೋದ್ರಿಂದ ಬೇರೆ ಏನ್ ಮಾಡೋದು ಅಂತ ಟುನಿ ಯೋಚನೆ ಮಾಡ್ತಾ ಇದ್ಲು. ಹೀಗೆ ದಿನಗಳು ಹೋಗ್ತಾ ಇತ್ತು. ಏನಮ್ಮ, ಇವತ್ತಿನ್ನೂ ಅಂಗಡಿಗೆ ಹೋಗ್ಲೇ ಇಲ್ಲ ನೀನು? ಹೋಗ್ಬೇಕು ಬುಜ್ಜಿ, ಸ್ವಲ್ಪ ತಾದ್ಮೇಲೆ ಹೋಗ್ತೀನಿ. ಯಾಕಮ್ಮ, ವ್ಯಾಪಾರ ಸರಿಯಾಗಿ ನಡೀತಿಲ್ಲ ಅಂತನಾ? ಹೌದ್ ಮತ್ತೆ, ಹೋಗಿ ಮಾತ್ರ ಏನ್ ಪುಣ್ಯ, ಯಾರು ಬರ್ತಾರೆ ಹೇಳು? ಅದಕ್ಕೆ ಅಂತ ಹೋಗದೆ ಇದ್ಬಿಡ್ತೀಯಾ? ಏನಾದ್ರೂ ಚೇಂಜಸ್ ಮಾಡ್ಬೋದು ಅಲ್ವಾ? ಎಲ್ಲ ಚೇಂಜಸ್ಸು ಮಾಡಿ ನೋಡಿ ಆಯ್ತು, ಯಾರೂ ಬರ್ತಾ ಇಲ್ಲ. ಆದ್ರೆ ನಮ್ಮ ಅಂಗಡಿ ಬಿರಿಯಾನಿನ ಎಲ್ರೂ ಯಾಕೆ ಇಷ್ಟಪಡೋದಿಲ್ಲ? ಚೆನ್ನಾಗಿ ಮಾಡಿದ್ರೆ ಇಷ್ಟಪಡ್ತಾರೆ. ಅಮ್ಮ, ಮೊದಲು ನಮ್ಮ ಅಂಗಡಿ ಬಿರಿಯಾನಿನ ಯಾಕೆ ಎಲ್ರೂ ಇಷ್ಟಪಡೋದಿಲ್ಲ ಅನ್ನೋ ಕಾರಣನ ತಿಳ್ಕೊ. ಹ್ಮ್, ಅದನ್ನು ಸರಿನೇ. ಹಾಗೆ ಮಾತಾಡ್ಕೊಂಡು ಇಬ್ರು ಅವ್ರವ್ರ ಕೆಲ್ಸನ ಮಾಡಕ್ಕೆ ಶುರು ಮಾಡಿದ್ರು. ಸ್ವಲ್ಪ ಸಮಯದಲ್ಲಿ tuni gubbacci ಯಾವಾಗ್ಲೂ ಥರ ಅಂಗಡಿಗೆ ಹೋಗಿ ಅಂಗಡಿ ಎಲ್ಲಾನು ಕ್ಲೀನ್ ಮಾಡಿ ಆಮೇಲೆ ಅವಳ ಕೆಲ್ಸನ ಮಾಡ್ತಾ ಇದ್ಲು. ಇವತ್ತು ಜಾಸ್ತಿ ಬಿರಿಯಾನಿ ಮಾಡಲ್ಲ, ಹೇಗೋ ಎಲ್ಲಾನು ವೇಸ್ಟ್ ಆಗುತ್ತೆ ತಾನೇ. ಆದ್ರೆ ನಾನು ಚೆನ್ನಾಗಿ ಬಿರಿಯಾನಿ ಮಾಡ್ತಾ ಇದ್ದೀನಿ, ಯಾಕೆ ಯಾರಿಗೂ ಇಷ್ಟ ಆಗ್ತಾ ಇಲ್ಲ? ಆದ್ರೂ ಬೇರೆ ಬೇರೆ ಥರದ ಬಿರಿಯಾನಿ ಕೂಡ ಮಾಡಿಕೊಟ್ಟಿದ್ದೀನಿ, ಆದ್ರೆ ಯಾರೂ ಅಷ್ಟೇನು ಇಷ್ಟಪಡೋದಿಲ್ಲ ಹಾಗಂತ ಅಂದ್ಕೊಂಡು tuni gubbacci ಸ್ವಲ್ಪನೇ ಬಿರಿಯಾನಿನ ಮಾಡ್ತಾ ಇದ್ಲು. ಹಾಗೆ ಸ್ವಲ್ಪ ಸಮಯದಲ್ಲಿ ಬಿರಿಯಾನಿ ಮಾಡಿಟ್ಟು ಕಸ್ಟಮರ್ಸ್ ಬರ್ತಾರಾ ಅಂತ ಕಾಯ್ತಾ ಇದ್ಲು. ಆದ್ರೆ ಕಸ್ಟಮರ್ಸ್ ಯಾರೂನು ಬರ್ಲೇ ಇಲ್ಲ. ಆದ್ರಿಂದ ಪಾಪ ಟುನಿ ಅಂತ ತುಂಬಾನು ಬೇಜಾರ್ ಮಾಡ್ಕೊಳ್ತಿದ್ಲು. ಏನು ಯಾರು ಬರ್ತಾ ಇಲ್ಲ, ನನ್ನ ಅಂಗಡಿಗೆ ಮಾತ್ರ ಯಾಕೆ ಈ ರೀತಿ ನಡೀತಾ ಇದೆ? ಇವತ್ತು ಯಾರು ಬಂದ್ರೂ ಸರಿ, ನನ್ ಬಿರಿಯಾನಿಯಲ್ಲಿ ಏನ್ ಕೊರತೆ ಅಂತ ಕೇಳಿ ತಿಳ್ಕೊಳ್ಬೇಕು, ಆವಾಗ್ಲೇ ಅದನ್ನ ಸರಿ ಮಾಡಕ್ಕೆ ಆಗೋದು ಹಾಗಂತ ಅಂದ್ಕೊಳ್ತಾ ಇದ್ಲು. ಆವಾಗ್ಲೇ ಅಲ್ಲಿಗೆ ಲೂಸಿ ಪಾರಿವಾಳ ಬಂತು. ಟುನಿ ಮಾಡಿಟ್ಟಿರುವ ಆ ಬಿರಿಯಾನಿಯನ್ನ ನೋಡಿ, ಆಹಾ, ಬಿರಿಯಾನಿ ಅಂಗಡಿ, ಏನಮ್ಮ ಇಲ್ಲಿ ಬಿರಿಯಾನಿ ಮಾರ್ತಾ ಇದ್ದೀರಾ? ನೀವೇ ತಾನೇ ಹೇಳಿದ್ದು ಬಿರಿಯಾನಿ ಅಂಗಡಿ ಅಂತ, ಮತ್ತೆ ಬಿರಿಯಾನಿ ಮಾರ್ದೆ ಏನ್ ಮಾರ್ತಾರೆ? ಆ ಅದನ್ನು ನಿಜಾನೇ. ನನಗೊಂದು ಪ್ಲೇಟ್ ಕೊಡ್ತೀರಾ? ಪ್ಲೇಟ್ ಇಟ್ಕೊಂಡು ಏನ್ ಮಾಡ್ತೀರಾ? ನಿಮಗೆ ಬಿರಿಯಾನಿ ಬೇಡ್ವಾ? ಆ ಅಂದ್ರೆ ನಾನ್ ಕೇಳಿದ್ ಕೂಡ ಬಿರಿಯಾನಿನೇ. ಓಹೋ, ಒಂದ್ ಪ್ಲೇಟ್ ಬಿರಿಯಾನಿ ಬೇಕು ಅಂತ ಕೇಳಿದ್ರಾ? ಟುನಿ ಒಂದ್ ಪ್ಲೇಟ್ ಬಿರಿಯಾನಿನ ತಗೊಂಡ್ಬಂದು ಲೂಸಿ ಪಾರಿವಾಳಕ್ಕೆ ತಿನ್ನಕ್ಕೆ ಕೊಟ್ಲು. ಲೂಸಿ ಪಾರಿವಾಳ ತಿನ್ನೋಡಿ ಅವಳಿಗೆ ಅದು ಅಷ್ಟೇನೂ ಇಷ್ಟ ಆಗ್ಲೇ ಇಲ್ಲ. ಆ ಬಿರಿಯಾನಿ ಹೇಗಿದೆ? ಆ ಆ ಚೆನ್ನಾಗಿದೆ. ನಿಜ ಹೇಳಿ, ಬಿರಿಯಾನಿಯಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ನೀವು ಹೇಳಿದ್ರೆ ತಾನೇ ನನಗೆ ಅರ್ಥ ಆಗೋದು. ಹಾಗಂತೀರಾ? ಹಾಗೆ ಹೇಳೋಕೋದ್ರೆ ಈ ಬಿರಿಯಾನಿ ಏನೋ ಅಷ್ಟೇನು ಚೆನ್ನಾಗಿಲ್ಲ, ತುಂಬ ನಾರ್ಮಲ್ ಆಗಿದೆ. ಹೊರಗಡೆ ಇದಕ್ಕಿಂತ ಚೆನ್ನಾಗಿರೋ ಬಿರಿಯಾನಿ ಎಲ್ಲ ಸಿಗುತ್ತೆ. ನಾನು ಎಷ್ಟೇ ವೆರೈಟಿ ಟ್ರೈ ಮಾಡಿದ್ದೀನಿ, ಆದರೆ ಏನೂ ವರ್ಕೌಟ್ ಆಗಲಿಲ್ಲ. ಹಾಗಲ್ಲ, ಏನಾದರೂ ಹೊಸ ವೆರೈಟಿ ಯೋಚನೆ ಮಾಡಿ, ಆವಾಗ ಖಂಡಿತ ಬಂದು ನಿಮ್ಮ ಹತ್ರ ಬಿರಿಯಾನಿ ತಗೊಂಡು ತಿಂತಾರೆ.
ಹಾಗಂತ ಲೂಸಿ ಪಾರಿವಾಳ ಟುನಿ ಹತ್ರ ಹೇಳಿದ್ದನ್ನ ಕೇಳಿ ಟುನಿ ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಲೂಸಿ ಪಾರಿವಾಳ ಅಲ್ಲಿಂದ ಹೋಯಿತು. ಟುನಿ ಮಾತ್ರ ಏನೂ ಮಾಡಕ್ಕಾಗದೆ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದ್ಲು. ಹಾಗೆ ರಾತ್ರಿ ಸಮಯ ಉಳ್ದ ಬಿರಿಯಾನಿನ ತಗೊಂಡು ಅವಳು ಮನೆಗೆ ವಾಪಸ್ ಬರ್ತಾ ಇದ್ಲು. ದಾರಿಯಲ್ಲಿ ಅವಳು ಈ ರೀತಿ ಅಂದ್ಕೊಂಡ್ಲು, ಯಾರು ಮಾಡದೇ ಇರುವ ಬಿರಿಯಾನಿ ಅಂತ ಏನಿದೆ, ಎಲ್ರೂ ಎಲ್ಲಾನು ಟ್ರೈ ಮಾಡಿದ್ದಾರೆ, ಯಾಕೆ ನಾನ್ ಮಾಡೋ ಬಿರಿಯಾನಿ ಚೆನ್ನಾಗಿಲ್ವಾ? ಯಾಕೆ ಯಾರಿಗೂ ನಾನು ಮಾಡೋ ಬಿರಿಯಾನಿ ಇಷ್ಟನೇ ಆಗ್ತಿಲ್ಲ ಹಾಗಂತ ಅಂದ್ಕೊಂಡು tuni gubbacci ಮನೆಗೆ ಹೋಗ್ತಾ ಇದ್ಲು. ಈ ಕಡೆ ಬುಜ್ಜಿ ಅವಳ ತಾಯಿಗೋಸ್ಕರ ಕಾಯ್ತಾ ಇದ್ಲು. ಟುನಿ ಬಂದಿದ್ದನ್ನ ನೋಡಿ ಬುಜ್ಜಿ ಅಂತೂ ತುಂಬಾನು ಸಂತೋಷಪಟ್ಲು. ಅಮ್ಮಯ್ಯ, ಅಮ್ಮ ಬಂದ್ಯಾ? ಏನಮ್ಮ ಇವತ್ತು ಇಷ್ಟು ಲೇಟ್ ಆಯ್ತು? ಏನೂ ಇಲ್ಲ, ಏನೋ ಯೋಚನೆ ಮಾಡ್ಕೊಂಡು ಅಂಗಡಿಯಲ್ಲೇ ಇದ್ಬಿಟ್ಟೆ. ಸರಿ, ಇವತ್ತು ನಮ್ಮ ವ್ಯಾಪಾರ ಹೇಗಮ್ಮ ನಡೀತು? ಹೇಗ್ ನಡೀತು ಅಂದ್ರೆ ಯಾವಾಗ್ಲೂ ತರಾನೇ. ತಗೋ ಈ ಬಿರಿಯಾನಿನ ತಿನ್ನು. ಹ್ಮ್ ಸರಿ, ನಮ್ಮ ಅಂಗಡಿಗೆ ಬಂದವ್ರ ಹತ್ರ ಬಿರಿಯಾನಿ ಹೇಗಿದೆ ಅಂತ ನೀನ್ ಕೇಳಿದ್ಯಾ ಅಮ್ಮ? ಹಾ ಕೇಳ್ದೆ, ಏನಾದ್ರೂ ಹೊಸ ಥರದ ಬಿರಿಯಾನಿ ಮಾಡಿ ಅಂತ ಹೇಳಿದ್ರು. ಹೊಸ ಥರದ ಬಿರಿಯಾನಿನ ಅದೇ ಹೇಗ್ ಮಾಡೋದು? ಸರಿ ಬಿಡು, ಅದ್ರ ಬಗ್ಗೆ ಆಮೇಲೆ ಯೋಚನೆ ಮಾಡೋಣ. ಹಾಗೆ ಇಬ್ರು ಸ್ವಲ್ಪ ಹೊತ್ತು ಮಾತಾಡ್ತಾ ಇದ್ರು. ಆಮೇಲೆ ಟುನಿ ಹೋಗಿ ಅವಳ ಕೆಲ್ಸಗಳನ್ನ ಮಾಡಕ್ಕೆ ಶುರು ಮಾಡಿದ್ಲು. ಈ ಕಡೆ ಬುಜ್ಜಿ ವೆರೈಟಿಯಾಗಿ ಏನ್ ಬಿರಿಯಾನಿ ಮಾಡೋದು ಅನ್ನೋದ್ರ ಬಗ್ಗೆ ಸುಮಾರು ಹೊತ್ತು ಯೋಚನೆ ಮಾಡ್ತಾ ಇದ್ಲು. ಆದ್ರೆ ಎಷ್ಟೇ ಯೋಚನೆ ಮಾಡಿದ್ರು ಅವಳಿಗಂತೂ ಒಂದು ಐಡಿಯಾ ಸಿಗ್ಲೇ ಇಲ್ಲ. ಆವಾಗ ಬುಜ್ಜಿ ಅವಳ ಮನ್ಸಲ್ಲಿ, ಏನೋ ವ್ಯಾಪಾರ ಚೆನ್ನಾಗಿ ನಡೀತಾ ಇಲ್ಲ ಅಂತ ಅಮ್ಮ ಬೇಜಾರ್ ಮಾಡ್ಕೊಳ್ತಿದ್ದಾರೆ. ನಾನು ಏನೇ ಯೋಚನೆ ಮಾಡಿದ್ರು ನನ್ಗಂತೂ ಯಾವುದೇ ಐಡಿಯಾನೂ ಸಿಗ್ತಾ ಇಲ್ಲ. ಸರಿ, ನಾನ್ ಮಾತ್ರ ಏನ್ ಮಾಡೋಕ್ಕಾಗುತ್ತೆ, ನಾನ್ ಹೋಗಿ ಆ ಬಿರಿಯಾನಿನ ತಿಂತೀನಿ ಹಾಗಂತ ಅಂದ್ಕೊಂಡು ಬುಜ್ಜಿ ಬಿರಿಯಾನಿ ತಿನ್ನೋದಕ್ಕೋಸ್ಕರ ಬಂದ್ಲು. ಹಾಗೆ ಬರೋದಕ್ಕಿಂತ ಮುಂಚೆ ಬುಜ್ಜಿ ಚಾಕ್ಲೇಟ್ನ ತಿಂದಿದ್ಲು. ಹಾಗೇನೆ ಅವಳು ಬಿರಿಯಾನಿನ ತಿಂದ್ಲು. ಚಾಕ್ಲೇಟ್ ತಿಂದು ಬಿರಿಯಾನಿ ತಿಂದಾಗ ಆ ಬಿರಿಯಾನಿ ಬುಜ್ಜಿಗಂತೂ ತುಂಬಾನೇ ಇಷ್ಟ ಆಯಿತು. ಅರೆ ಏನಪ್ಪ ಈ ಬಿರಿಯಾನಿ ಇಷ್ಟ್ ಚೆನ್ನಾಗಿದೆ, ಪಾಪ ಅಮ್ಮ ತಿಂದ್ರೋ ಎಲ್ವೋ. ಯಾವ್ದಕ್ಕೂ ಅಮ್ಮನ್ನ ನಾನು ಬಿರಿಯಾನಿ ತಿನ್ನಕ್ಕೆ ಹೇಳ್ತೀನಿ, ಈ ಬಿರಿಯಾನಿ ನಿಜವಾಗ್ಲೂ ತುಂಬಾ ರುಚಿಯಾಗಿದೆ ಹಾಗಂತ ಅಂದ್ಕೊಂಡು ಬುಜ್ಜಿ ಟುನಿನ ಕರೆದ್ಲು. ಟುನಿ ತಕ್ಷಣ ಮನೆಯೊಳಗಡೆ ಬಂದ್ಲು. ಆವಾಗ ಬುಜ್ಜಿಯಲ್ಲಿ ಬಿರಿಯಾನಿ ತಿಂತಾ ಇರೋದನ್ನ ನೋಡಿ, ಏನ್ ಬುಜ್ಜಿ ಬಿರಿಯಾನಿ ತಿಂತಾ ಇದೀಯಾ? ಹೌದಮ್ಮ, ತುಂಬಾ ಚೆನ್ನಾಗಿದೆ. ಹೇಗಮ್ಮ ಮಾಡ್ದೆ ಬಿರಿಯಾನಿ? ಅರೆ ಯಾವಾಗ್ಲೂ ಮಾಡ್ತಾರನೇ ಮಾಡ್ದೆ, ಅಷ್ಟ್ ಚೆನ್ನಾಗಿದ್ಯಾ ಇದು? ಹ್ಞೂ ಅಮ್ಮ, ಇಲ್ಲಿ ತನಕ ಇಷ್ಟು ಟೇಸ್ಟ್ ಆದ ಬಿರಿಯಾನಿ ತಿಂದಿದ್ದೇ ಇಲ್ಲ, ನೀನು ತಿನ್ನೋಡು. ಅರೆ ಏನ್ ಬುಜ್ಜಿ ತಮಾಷೆ ಮಾಡ್ತಾ ಇದೀಯಾ? ಇಲ್ಲ ಅಮ್ಮ, ನಿಜವಾಗ್ಲೂ ಚೆನ್ನಾಗಿದೆ. ಹೌದಾ, ಇರು ತಿನ್ನೋಡ್ತೀನಿ ಹಾಗಂತ ಅಂದ್ಕೊಂಡು ಟುನಿ ಆ ಬಿರಿಯಾನಿನ ತಿನ್ನೋಡಿದ್ಲು. ಅವಳಿಗೆ ಅದು ಯಾವಾಗ್ಲೂ ತರಾನೇ ಇತ್ತು.
ಏನ್ ಬುಜ್ಜಿ ಇದು, ಯಾವಾಗ್ಲೂ ಥರನೇ ಇದೆ, ಏನು ಸ್ಪೆಷಲ್ ಆಗಿ ಇಲ್ಲ ಅಲ್ವಾ? ಯಾಕೆ ಆ ರೀತಿ ಹೇಳ್ತಾ ಇದೀಯಾ? ಅರೆ ಇಲ್ಲಮ್ಮ, ತುಂಬಾ ಚೆನ್ನಾಗಿತ್ತು, ಇರು ಪುನಃ ನಾನು ತಿಂದು ನೋಡ್ತೀನಿ. ಹಾಗಂತ ಬುಜ್ಜಿ ತಿಂದು ನೋಡಿದ್ಲು. ಅವಳಿಗೆ ಆ ಬಿರಿಯಾನಿ ತುಂಬಾನು ಟೇಸ್ಟ್ ಆಗಿ ಅನ್ನಿಸ್ತು. ಅಮ್ಮ ಟೇಸ್ಟ್ ಆಗಿದೆ ಅಮ್ಮ. ಏನು ಟೇಸ್ಟ್ ಆಗಿದ್ಯಾ? ಏನ್ ಹೇಳ್ತಾ ಇದೀಯಾ? ಇರೋ ನೋಡ್ತೀನಿ. ಹ್ಮ್, ತಿಂದ್ ನೋಡಮ್ಮ. ಹಾಗಂತ ಟುನಿ ಪುನಃ ಆ ಬಿರಿಯಾನಿನ ತಿಂದ್ ನೋಡಿದ್ಲು. ಆದ್ರೆ ಟೇಸ್ಟ್ ಅವಳಿಗೆ ಯಾವಾಗ್ಲೂ ಥರಾನೇ ಇತ್ತು. ಆದ್ರೆ ಆವಾಗ ಟುನಿಗೆ ಒಂದು ಅನುಮಾನ ಬಂತು. ಬುಜ್ಜಿ, ಬಿರಿಯಾನಿಗಿಂತ ಮುಂಚೆ ನೀನೇನ್ ತಿಂದೆ? ಚಾಕ್ಲೇಟ್ ತಿಂದೆ ಅಮ್ಮ. ಹಾ, ಅದಕ್ಕೆ ಇರ್ಬೋದು ಟೇಸ್ಟ್ ಆಗಿದ್ದಿದ್ದು. ಹೌದಾ, ಚಾಕ್ಲೇಟ್ ತಿಂದ್ಮೇಲೆ ಬಿರಿಯಾನಿ ತಿಂದ್ರೆ ಅಷ್ಟು ಟೇಸ್ಟ್ ಆಗಿರುತ್ತಾ? ಏನೋ ಇರು, ನನ್ಗೊಂದು ಐಡಿಯಾ ಬಂದಿದೆ. ಇವಾಗ ಚಾಕ್ಲೇಟ್ ಹಾಕಿ ಬಿರಿಯಾನಿ ಮಾಡಿ ನೋಡ್ತೀನಿ. ಹಾಗಂತ ಅಂದ್ಕೊಂಡು ಆ ಸಮಯದಲ್ಲಿ ಟುನಿ ಬಿರಿಯಾನಿ ಮಾಡಿದ್ಲು. ಅದರಲ್ಲಿ ಸ್ವಲ್ಪ ಚಾಕ್ಲೇಟ್ ಹಾಕಿ ಮಾಡಿದ್ಲು. ಆಮೇಲೆ ಆ ಬಿರಿಯಾನಿನ ಅವಳು ತಿನ್ನೋಡಿದ್ಲು. ಅದರ ರುಚಿ ಅವಳಿಗೆ ತುಂಬಾನು ಇಷ್ಟ ಆಯಿತು. ಅರೆ ಬುಜ್ಜಿ, ಬಿರಿಯಾನಿ ಚೆನ್ನಾಗಿದೆ. ಆ ಹೌದಾ ಅಮ್ಮ, ನಾನು ಹೇಳ್ದೆ ಅಲ್ವಾ ಚೆನ್ನಾಗಿರುತ್ತೆ ಅಂತ. ಹೌದೌದು, ಇಲ್ಲಿವರೆಗೂ ಈ ಥರ ಬಿರಿಯಾನಿ ಯಾರೂ ಮಾಡಿರಲ್ಲ ಅಲ್ವಾ? ಹೌದಮ್ಮ, ನಾಳೆಯಿಂದ ನಮ್ಮ ಅಂಗಡಿಯಲ್ಲಿ ಇದನ್ನೇ ಮಾಡಮ್ಮ. ಹೌದೌದು, ನಾಳೆ ಈ ಬಿರಿಯಾನಿನೇ ಸ್ಪೆಷಲ್. ನೋಡಿದ್ಯಾ ಅಮ್ಮ, ನನ್ನಿಂದ ನಿನಗೆ ಲಾಭ ಸಿಗೋದು. ಹಾಗೆ ಟುನಿ ಬುಜ್ಜಿ ಇಬ್ರು ಆ ಚಾಕ್ಲೇಟ್ ಬಿರಿಯಾನಿನ ತಿಂದ್ರು. ಹಾಗೆ ಆ ದಿನಾನೂ ಕಳೀತು. ಮರುದಿನ ಟುನಿ ತುಂಬಾನೇ ಸಂತೋಷದಿಂದ ಅವಳ ಅಂಗಡಿಗೆ ಬಂದ್ಲು. ಅಲ್ಲಿ ಹೊಸದಾಗಿ ಒಂದು ಬೋರ್ಡನ್ನ ಹಾಕಿದ್ಲು. ಇವತ್ತು ಆ ಚಾಕ್ಲೇಟ್ ಬಿರಿಯಾನಿನೇ ಮಾಡ್ತೀನಿ, ಬೋರ್ಡನ್ನು ಇಟ್ಟಿದ್ದೀನಲ್ವಾ, ಆದ್ರೆ ಯಾರಾದ್ರೂ ಬರ್ತಾರಾ ಏನೋ ಅಂತ ಗೊತ್ತಿಲ್ಲ, ಯಾವ್ದಕ್ಕೋ ಒಂದ್ಸಲ ಟ್ರೈ ಮಾಡಿ ನೋಡೋಣ ಹಾಗಂತ ಅಂದ್ಕೊಂಡು tuni gubbacci ಆ ಚಾಕ್ಲೇಟ್ ಬಿರಿಯಾನಿನ ತಯಾರು ಮಾಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಬಿರಿಯಾನಿನೂ ತಯಾರು ಮಾಡಿ ಇಟ್ಲು. ಆವಾಗ್ಲೇ ಚಿಚುಕಾಗೆ ಅಲ್ಲಿಗೆ ಬಂತು. ಏನೋ ಸ್ಪೆಷಲ್ ಬಿರಿಯಾನಿನಾ? ಏನಿದೆ ಅದರಲ್ಲಿ? ಬಿರಿಯಾನಿ ಸ್ಪೆಷಲೇ, ಚೆನ್ನಾಗಿರುತ್ತೆ. ಬಿರಿಯಾನಿನೇ ಅಂತ ನಂಗೆ ಗೊತ್ತು, ಅದ್ರಲ್ಲಿ ಏನು ಸ್ಪೆಷಲ್ ಇದೆ ಅಂತ. ಸ್ವಲ್ಪ ಇರಿ, ಮಾಡ್ತಾ ಇದ್ದೀನಿ, ತಿಂದು ನೋಡ್ಬಿಡಿ. ಹ್ಮ್, ನಾನು ಮೊದಲೇ ಇಲ್ಲಿ ಬಿರಿಯಾನಿ ತಿಂದಿದ್ದೀನಿ, ಅದೇ ರೀತಿ ಇರುತ್ತಾ ಇರಲ್ಲ ಬೇರೆ ರೀತಿನಾ? ಇಲ್ಲ ಇಲ್ಲ, ಆ ರೀತಿ ಅಲ್ಲ, ಸ್ಪೆಷಲ್ ಆಗಿ ನಾನು ಟ್ರೈ ಮಾಡಿದ್ದೀನಿ, ನೀವು ತಿಂದು ನೋಡಿ ಇಷ್ಟ ಆಗುತ್ತೆ. ಹ್ಮ್ ಸರಿ, ಅದನ್ನು ನೋಡ್ತೀನಿ. ಹಾಗೆ tuni gubbacci ಒಂದು ಪ್ಲೇಟ್ ಚಾಕ್ಲೇಟ್ ಬಿರಿಯಾನಿನ ತಗೊಂಡ್ ಬಂದು ಚಿಚುಗೆ ಕೊಟ್ಲು. ಚಿಚುನು ಆ ಚಾಕ್ಲೇಟ್ ಬಿರಿಯಾನಿನ ತಿಂದು ನೋಡಿದ್ಲು. ಅದರ ರುಚಿ ಅವಳಿಗೆ ತುಂಬಾ ಇಷ್ಟ ಆಯಿತು. ಆಹಾ, ಬಿರಿಯಾನಿ ತುಂಬಾ ಚೆನ್ನಾಗಿದೆ, ಇಂಥ ಬಿರಿಯಾನಿನ ನಾನು ತಿಂದಿದ್ದೇ ಇಲ್ಲ. ಹೌದಾ, ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆಯಾ? ಹಾ ಮತ್ತೆ ಸರಿ, ನನಗೆ ಒಂದು ಪಾರ್ಸಲ್ ಬಿರಿಯಾನಿ ಕೊಡ್ತೀರಾ? ಆ ಇರಿ ಇರಿ, ಇವಾಗಲೇ ಕೊಡ್ತೀನಿ. ಹಾಗೆ ಚಿಚುಕಾಗಿ ಟುನಿ ಕೊಟ್ಟ ಬಿರಿಯಾನಿನ ಎಲ್ಲಾನು ತಿಂತಾ ಇದ್ಲು. ಟುನಿ ಅದನ್ನ ನೋಡಿ ಸಂತೋಷ ಪಡ್ತಾ ಇದ್ಲು. ಆ ಕಡೆ ಬರೋ ಎಲ್ಲರನ್ನ ಕರೆದು ಟುನಿ ಆ ದಿನ ಮಾಡಿದ ಆ ಸ್ಪೆಷಲ್ ಬಿರಿಯಾನಿನ ಎಲ್ರಿಗೂ ಕೊಡ್ತಾ ಇದ್ಲು. ಈ ಕಡೆ ಚಿಚುಕಾಗಿ ಅಂತೂ ಬಿರಿಯಾನಿ ಎಲ್ಲಾನು ತಿಂದ್ಮೇಲೆ, ನಿಜವಾಗ್ಲೂ ಈ ಬಿರಿಯಾನಿ ತುಂಬಾನೇ ಚೆನ್ನಾಗಿತ್ತು, ಎಲ್ಲರ ಹತ್ರನೂ ಸ್ವಲ್ಪ ಹೇಳಿ. ಹೇಳ್ತೀನಿ, ಇಲ್ಲಾಂದ್ರೂ ಕೂಡ ಎಲ್ರೂ ಬರ್ತಾರೆ.
ಹಾಗೆ ಹೇಳಿ ಚಿಚುಕಾಗೆ ಅಲ್ಲಿಂದ ಹೋಯಿತು. ಆ ದಿನದಿಂದ tuni gubbacci ಅಂಗಡಿಗೆ ಎಲ್ಲ ಪಕ್ಷಿಗಳು ಬರ್ತಾ ಇದ್ರು. ಅವಳು ಕೊಡೋ ಚಾಕ್ಲೇಟ್ ಬಿರಿಯಾನಿನ ತಿಂದು ತುಂಬಾ ಚೆನ್ನಾಗಿದೆ ಅಂತ ಮೆಚ್ಕೊಳ್ತಾ ಇದ್ರು. ಹಾಗೆ ಟುನಿಯ ಚಾಕ್ಲೇಟ್ ಬಿರಿಯಾನಿ ವ್ಯಾಪಾರ ಚೆನ್ನಾಗಿ ನಡೀತಾ ಇತ್ತು. ಟುನಿ ಅದನ್ನ ನೋಡಿ ತುಂಬಾ ಸಂತೋಷ ಪಡ್ತಾ ಇದ್ಲು. tuni gubbacciಯ ಊರಿಗೆ ಸ್ವಲ್ಪ ದೂರದಲ್ಲಿ ಒಂದು ಸ್ಕೂಲ್ ಇತ್ತು. ಆ ಸ್ಕೂಲ್ ಪ್ರಿನ್ಸಿಪಲ್ ಮಹಿ ಹದ್ದು, ತುಂಬಾನೇ ಒಳ್ಳೆ ಹದ್ದು. ಮಕ್ಕಳಿಗೆ ಯಾವಾಗ್ಲೂ ಯಾವುದೇ ತೊಂದರೆನೂ ಕೊಡ್ತಾ ಇರ್ಲಿಲ್ಲ. ಹಾಗೇನೆ ಮಕ್ಕಳೆಲ್ಲರೂ ಸ್ಕೂಲಲ್ಲಿ ಚೆನ್ನಾಗಿರ್ಬೇಕು ಅನ್ನೋದಕ್ಕೋಸ್ಕರ ಆದಷ್ಟು ಎಲ್ಲ ಸೌಕರ್ಯಗಳನ್ನ ಮಾಡಿ ಕೊಡ್ತಾ ಇತ್ತು. ಮಕ್ಕಳಿಗೂ ಕೂಡ ಸ್ಕೂಲಿಗೆ ಬರೋದಂದ್ರೆ ತುಂಬಾ ಇಷ್ಟ. ಆದ್ರಿಂದ ಹಠ ಮಾಡದೆ ಪ್ರತಿದಿನ ಅವರು ಸ್ಕೂಲಿಗೆ ಬರ್ತಾ ಇದ್ರು. ಹೀಗೆ ದಿನಗಳು ಹೋಗ್ತಾ ಇತ್ತು. ಬೇಸಿಗೆ ಕಾಲಾನು ಶುರುವಾಯ್ತು. ಆದ್ರಿಂದ ಮಕ್ಕಳು ಸ್ಕೂಲಿಗೆ ಹೋಗಕ್ಕೆ ತುಂಬಾನು ಕಷ್ಟಪಡ್ತಾ ಇದ್ರು. ಅಮ್ಮ, ನನಗೆ ಸ್ಕೂಲಿಗೆ ಹೋಗ್ಬೇಕು ಅಂತ ಅನಿಸ್ತಾನೆ ಇಲ್ಲ. ಏನ್ ಬುಜ್ಜಿ ಹೀಗೆ ಹೇಳ್ತಾ ಇದೀಯಾ? ಪ್ರತಿದಿನ ಹಠ ಮಾಡದೆ ಸ್ಕೂಲಿಗೆ ಹೋಗೋ ಒಳ್ಳೆ ಹುಡುಗಿ ಅಲ್ವಾ ನೀನು? ಹೌದು, ಆದ್ರೆ ಬಿಸಿಲು ತುಂಬಾ ಜಾಸ್ತಿ ಇದೆ ಅಲ್ವಾ? ಅದಕ್ಕೆ ಅಂತ ಎಷ್ಟು ದಿನ ಸ್ಕೂಲಿಗೆ ಹೋಗದೆ ಇರ್ತೀಯ ಬುಜ್ಜಿ ನೀನು? ಈ ಬೇಸಿಗೆ ಕಾಲ ಇಡೀ ಈ ರೀತಿ ತಾನೇ ಇರೋದು. ಅದೂ ಸರಿನೇ, ಆದ್ರೆ ಏನ್ ಮಾಡೋದು, ಫ್ಯಾನ್ ಸುತ್ತಿದ್ರು ಅದು ಸುತ್ತೋ ತರಾನೇ ಇಲ್ಲ ಅಮ್ಮ. ಹಾಗಂತ ಅಂದ್ಕೊಂಡು ಬುಜ್ಜಿಗೆ ಇಷ್ಟನೇ ಇಲ್ಲ ಅಂದ್ರೂ ಕೂಡ ಅವಳು ಸ್ಕೂಲಿಗೆ ಹೋಗ್ತಾ ಇದ್ಲು. ದಾರಿಯಲ್ಲಿ ಅವಳ ಗೆಳೆಯರಾದ ಬನ್ನುಗಿಳಿ ಹಾಗೂ ಚಿನ್ನುಕಾಗೆನ ಕೂಡ ಅವಳ ಜೊತೆಗೆ ಸ್ಕೂಲಿಗೆ ಕರ್ಕೊಂಡು ಹೋದ್ಲು. ಅಯ್ಯೋ, ಈ ಬಿಸಿಲು ನೋಡಿದ್ರೆ ಸ್ಕೂಲಿಗೆ ಹೋಗ್ಬೇಕಂತಾನೆ ಅನಿಸ್ತಿಲ್ಲ. ಆ ಹೌದು ಕಣೋ, ಬಿಸಿಲು ನೋಡಿದ್ರೆ ಭಯ ಆಗುತ್ತೆ. ಹ್ಮ್, ಬೆಳಿಗ್ಗೆ ನಾನು ನಾನು ಅಮ್ಮನ ಜೊತೆ ಇದ್ರ ಬಗ್ಗೆನೇ ಮಾತಾಡ್ತಿದ್ದೆ. ಆವಾಗ ಅಮ್ಮ ಹೇಳಿದ್ರು, ಒಂದಿನ ಸ್ಕೂಲಿಗೆ ಹೋಗ್ಲಿಲ್ಲ ಅಂದ್ರೆ ಸರಿ ಹೋಗುತ್ತಾ, ಈ ಬೇಸಿಗೆ ಕಾಲ ಇಡೀ ಇದೇ ರೀತಿ ಬಿಸಿಲು ಇರುತ್ತೆ ಅಲ್ವಾ, ಸ್ಕೂಲಿಗೆ ಹೋಗು ಅಂತ ಹೇಳಿ ಕಳ್ಸೋದ್ರು. ಅವ್ರು ಹೇಳಿದ್ದು ಕೂಡ ನಿಜಾನೇ ಬುಜ್ಜಿ. ಹ್ಮ್, ನಮ್ ಸ್ಕೂಲಲ್ಲಿರುವ ಟೀಚರ್ಸ್ ಎಲ್ರೂ ತುಂಬಾನೇ ಒಳ್ಳೆಯವರು. ಆದ್ರೆ ಈ ಬಿಸಿಲಿಗೆ ಹೆದರ್ಕೊಂಡು ಸ್ಕೂಲಿಗೆ ಹೋಗಕ್ಕೆ ಮಾತ್ರ ಭಯ ಆಗ್ತಿದೆ. ಆದ್ರೆ ಏನ್ ಮಾಡೋದ್ ಬುಜ್ಜಿ, ನಾವು ಹೋಗ್ಲೇಬೇಕಲ್ವಾ? ಹಾಗೆ ಮಕ್ಳೆಲ್ರೂ ಮಾತಾಡ್ಕೊಂಡು ಸ್ಕೂಲಿಗೆ ಹೋದ್ರು. ಫಸ್ಟ್ ಪೀರಿಯಡ್ ಅಲ್ಲಿ ಲೂಸಿ ಪಾರಿವಾಳ ಟೀಚರ್ ಬಂದು ಪಾಠ ತೆಗಿತಾ ಇದ್ರು. ಹೋಗ್ತಾ ಹೋಗ್ತಾ ಬಿಸಿಲು ಜಾಸ್ತಿ ಆಗ್ತಾ ಇತ್ತು. ಮಕ್ಕಳಿಗೆ ತುಂಬಾನು ಸೆಕೆ ಆಗ್ತಾ ಇತ್ತು. ಪಾಠನ ಗಮನಿಸಕ್ಕೆ ಆಗ್ಲಿಲ್ಲ. ಟೀಚರ್, ಈ ಫ್ಯಾನ್ ಇನ್ನು ಸ್ವಲ್ಪ ಸ್ಪೀಡಾಗಿ ಸುತ್ತಲ್ವಾ ಟೀಚರ್? ನಾನು ಅದೇ ನೋಡ್ತಿದ್ದೀನಿ ಕಣೋ, ಕಷ್ಟ ಆಗ್ತಿದೆ. ಟೀಚರ್, ಈ ಬೇಸಿಗೆ ಕಾಲ ಇಡೀ ಇದೇ ರೀತಿ ಇರುತ್ತಾ? ಇಲ್ಲ ಇಲ್ಲ, ನಾನು ಹೋಗಿ ಪ್ರಿನ್ಸಿಪಲ್ ಮೇಡಮ್ ಹತ್ರ ಸ್ವಲ್ಪ ಮಾತಾಡ್ತೀನಿ. ಟೀಚರ್, ಸೆಕೆ ಜಾಸ್ತಿ ಅನ್ನೋದ್ರಿಂದ ಪಾಠ ಗಮನಿಸೋಕ್ಕಾಗ್ತಿಲ್ಲ. ಹೌದು ಹೌದು, ಪಾಠ ಹೇಳೋಕ್ಕೂ ನನಗೆ ಕಷ್ಟ ಆಗ್ತಿದೆ. ಈ ಬೇಸಿಗೆ ಕಾಲ ಇದೇ ರೀತಿ ಇರುತ್ತೆ ಅಂದ್ರೆ ಭಯ ಆಗ್ತಾ ಇದೆ. ಹಾಗಂತ ಅಂದ್ಕೊಂಡು ಪಾಠ ಹೇಳಿಕೊಡಕ್ಕಾಗದೆ ಲೂಸಿ ಪಾರಿವಾಳ ಟೀಚರ್ ಪಾಠ ಕೇಳಕ್ಕಾಗದೆ ಮಕ್ಕಳು ಕೂಡ ಕಷ್ಟಪಡ್ತಾ ಇದ್ರು. ಹಾಗೆ ಆ ಕ್ಲಾಸ್ ಪೀರಿಯಡ್ ಮುಗಿದ್ಮೇಲೆ ಲೂಸಿ ಪಾರಿವಾಳ ಟೀಚರ್ ಹೊರಗಡೆ ಹೋದ್ರು. ನೆಕ್ಸ್ಟ್ ಪೀರಿಯಡ್ಗೆ ಚೋಟುಗಿಳಿ ಟೀಚರ್ ಬಂದ್ರು. ಚೋಟುಗಿಳಿ ಟೀಚರ್ ಕೂಡ ಪಾಠ ಹೇಳಿಕೊಡಕ್ಕೆ ಇಷ್ಟ ಇಲ್ಲದೆ ಮಕ್ಕಳತ್ರ ಈ ರೀತಿ ಹೇಳಿದ್ರು.
ಮಕ್ಳೇ, ನಿಮ್ಗೇನಿಷ್ಟನೋ ಅದನ್ನ ಓದ್ಕೊಳ್ಳಿ, ನಾನು ಆಮೇಲೆ ಪಾಠ ತೆಗಿತೀನಿ. ಯಾಕೆ ಟೀಚರ್ ಹಾಗೆ ಹೇಳ್ತಾ ಇದ್ದೀರಾ? ತುಂಬಾ ಸೆಕೆ ಆಗ್ತಾ ಇದೆ ಕಣೋ, ನಾನು ಪಾಠ ಹೇಳಿದ್ರು ಕೂಡ ನಿಮಗೆ ಅರ್ಥ ಆಗಲ್ಲ. ಆ ಹೌದು ಹೌದು ಟೀಚರ್, ಅದಕ್ಕೆ ಇವತ್ತು ಲೂಸಿ ಟೀಚರ್ ಕೂಡ ನಮ್ ಯಾರಿಗೂ ಏನೂ ಪಾಠ ತೆಗಿಲೇ ಇಲ್ಲ ಹಾಗಂತ ಮಾತಾಡ್ತಾ ಇದ್ರು. ಆವಾಗ್ಲೇ ಲೂಸಿ ಪಾರಿವಾಳ ಟೀಚರ್ ಪ್ರಿನ್ಸಿಪಲ್ ಹತ್ರ ಹೋಗಿ ಕ್ಲಾಸಲ್ಲಿ ನಡೆದಿದ್ರ ಬಗ್ಗೆ ಹೇಳ್ತಾ ಇದ್ರು. ಆವಾಗ ಕ್ಲಾಸ್ ರೂಮಲ್ಲಿ ಮಕ್ಕಳು, ಟೀಚರ್ ಟೀಚರ್ ನೀವು ಕೂಡ ನಮ್ಮ ಪ್ರಿನ್ಸಿಪಲ್ ಮೇಡಮ್ ಹತ್ರ ಇದ್ರ ಬಗ್ಗೆ ಮಾತಾಡ್ಬೋದು ಅಲ್ವಾ? ನಿಜಾನೇ ಕಣೋ, ಸರಿ ತುಂಟತನ ಮಾಡ್ಬೇಡಿ, ನಾನು ಹೋಗಿ ಮಾತಾಡಿ ಬರ್ತೀನಿ. ಹ್ಮ್ ಸರಿ ಟೀಚರ್, ಈ ಫ್ಯಾನನ್ನಾದ್ರೂ ಸ್ವಲ್ಪ ಸ್ಪೀಡ್ ಮಾಡಕ್ಕೆ ಹೇಳಿ. ಆ ಸರಿ ಸರಿ ಹೇಳ್ತೀನಿ. ಹಾಗೆ ಚೋಟು ಟೀಚರ್ ಕೂಡ ಪ್ರಿನ್ಸಿಪಲ್ನ ನೋಡೋದಕ್ಕೋಸ್ಕರ ಹೋದ್ರು. ಅಲ್ಲಿ ಲೂಸಿ ಪಾರಿವಾಳ ಟೀಚರ್ ಹಾಗೂ ಪ್ರಿನ್ಸಿಪಲ್ ಮಾತಾಡ್ತಾ ಇದ್ರು. ಆವಾಗ ಚೋಟು ಟೀಚರ್ ಈ ರೀತಿ ಹೇಳಿದ್ರು, ಈ ಬಿಸಿಲಲ್ಲಿ ತುಂಬಾ ಕಷ್ಟ ಆಗ್ತಾ ಇದೆ ಮೇಡಮ್. ಆ ಹೌದು ಹೌದು, ಲೂಸಿ ಟೀಚರ್ ಕೂಡ ಅದ್ರ ಬಗ್ಗೆನೇ ಹೇಳ್ತಾ ಇದ್ದಾರೆ. ಏನಾದ್ರೂ ಒಂದು ಮಾಡ್ಲೇಬೇಕು ಮೇಡಮ್, ಮಕ್ಕಳು ಇದರಿಂದ ಪಾಠ ಕೂಡ ಗಮನಿಸ್ತಾ ಇಲ್ಲ. ಅದ್ ಮಾತ್ರನಾ, ಪಾಠ ಹೇಳಿಕೊಡಕ್ಕೆ ನಮಗೂ ಕಷ್ಟನೇ, ಕ್ಲಾಸ್ ರೂಮಲ್ಲಿ ಫ್ಯಾನ್ ಕೂಡ ಸರಿಯಾಗಿ ತಿರುಗ್ತಿಲ್ಲ. ಇಲ್ಲ ಇಲ್ಲ, ಫ್ಯಾನ್ ಸರಿಯಾಗಿನೇ ಇದೆ, ಆದ್ರೆ ಬೇಸಿಗೆ ಕಾಲ ಅಲ್ವಾ, ಅದಕ್ಕೆ ಆ ರೀತಿ ಅನಿಸ್ತಿದೆ. ಹಾಗೆ ಅಂದ್ಕೊಂಡು ಏನ್ ಮಾಡೋದು ಅಂತ ಯೋಚನೆ ಮಾಡ್ತಾ ಇದ್ರು. ಆವಾಗ ಪ್ರಿನ್ಸಿಪಲ್ ಮೇಡಮ್ ಟೀಚರ್ಸ್ ಹತ್ರ ಈ ರೀತಿ ಹೇಳಿದ್ರು, ಆ ಸ್ಕೂಲ್ ತಂಪಾಗಿದ್ರೆ ಮಕ್ಕಳೆಲ್ಲರೂ ಸಂತೋಷವಾಗಿ ಓದ್ಕೊಳ್ತಾರೆ ಅಲ್ವಾ? ಹೌದು ಮೇಡಮ್, ಆವಾಗ್ಲೇ ಅಲ್ವಾ ಅವರು ಪಾಠಕ್ಕೆ ಗಮನ ಕೊಡೋದು. ಆ ಸರಿ ಸರಿ, ಹಾಗಾದ್ರೆ ಏನಾದ್ರೂ ನಾನು ಯೋಚನೆ ಮಾಡ್ತೀನಿ, ಒಂದಿನ ಸಮಯ ಕೊಡಿ. ಸರಿ ಮೇಡಮ್, ಏನೇ ಮಾಡಿದ್ರೂ ಸ್ವಲ್ಪ ಬೇಗನೆ ಮಾಡಿ. ಹಾಗೆ ಟೀಚರ್ಸ್ ಇಬ್ರು ಅಲ್ಲಿಂದ ಹೋಗ್ಬಿಟ್ರು. ಮಹಿ ಹದ್ದು ಮಾತ್ರ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿತ್ತು. ಆವಾಗ್ಲೇ ಮಹಿ ಹದ್ದುಗೆ ಒಂದೊಳ್ಳೆ ಐಡಿಯಾನು ಸಿಕ್ತು. ಮಹಿ ಅವಳ ಮನ್ಸಲ್ಲಿ, ಹೌದು, ಈ ಬೇಸಿಗೆ ಕಾಲದಲ್ಲಿ ಐಸ್ ಮನೆ ಕಟ್ಟಿಕೊಡೋರು ಸುಮಾರು ಜನ ಇದ್ದಾರೆ ತಾನೆ, ಆ ಮನೆಯೊಳಗಡೆ ತುಂಬಾ ತಂಪಾಗಿರುತ್ತೆ ಅಂತೆ. ನಮ್ ಸ್ಕೂಲನ್ನು ಕೂಡ ಅದೇ ರೀತಿ ಮಾಡಿದ್ರೆ ಮಕ್ಳು ಯಾರು ಕಷ್ಟಪಡದೆ ಚೆನ್ನಾಗಿ ಓದ್ಕೊಳ್ತಾರೆ. ಅವ್ರು ಯಾರು ಏನು ಅಂತ ಕಂಡುಹಿಡಿದು ಬೇಗ ನಮ್ ಸ್ಕೂಲ್ನ ಅದೇ ರೀತಿ ಮಾಡಕ್ ಹೇಳ್ಬೇಕು ಹಾಗಂತ ಅಂದ್ಕೊಳ್ತು. ಹಾಗೆ ಆ ಟೆಕ್ನಾಲಜಿ ಇರೋರು ಯಾರು ಅಂತ ಚೆಕ್ ಮಾಡ್ತಾ ಇದ್ರು. ಆವಾಗ ಆ ಟೆಕ್ನಾಲಜಿ ಯಾರ ಹತ್ರ ಇದೆಯೋ ಅವರ ಫೋನ್ ನಂಬರ್ ಗೂಗಲಲ್ಲಿ ಇತ್ತು. ತಕ್ಷಣ ಆ ಫೋನ್ ನಂಬರ್ಗೆ ಅವರು ಕಾಲ್ ಮಾಡಿದ್ರು. ಆ ಇಲ್ಲಿ ನೋಡಿ, ನಮ್ ಕ್ಲಾಸ್ ರೂಮ್ನ ಐಸ್ ರೂಮ್ ಆಗಿ ಬದಲಾಯಿಸಿ ಕೊಡಿ, ಮಕ್ಳೆಲ್ರೂ ತುಂಬಾ ಕಷ್ಟಪಡ್ತಿದ್ದಾರೆ. ಹೌದಾ ಮೇಡಮ್, ಇವತ್ ರಾತ್ರಿ ಕೆಲಸ ಶುರು ಮಾಡಿದ್ರೆ ಬೆಳಿಗ್ಗೆ ಒಳಗಡೆ ಮುಗಿಸ್ಬಿಡ್ಬೋದು. ಆ ಸರಿ, ಈ ಐಸು ಕರ್ಗೋದಿಲ್ವಾ? ಇಲ್ಲ ಮೇಡಮ್, ಇಡೀ ಬೇಸಿಗೆ ಕಾಲ ಆ ಐಸ್ ಹಾಗೇನೆ ಇರುತ್ತೆ, ಆಮೇಲೆ ಮೆಲ್ಲೆ ಮೆಲ್ಲೆ ಕರಗಿ ಹೋಗುತ್ತೆ. ಆ ಹೇಗೋ ರೂಮ್ ತಂಪಾಗಿದ್ರೆ ಅದೇ ಸಾಕು. ಹಾಗೆ ಮಹಿ ಹದ್ದು ಕುಹುಬಾತು ಇಬ್ರು ಮಾತಾಡ್ಕೊಳ್ತಾ ಇದ್ರು. ಆವಾಗ ಸ್ಕೂಲ್ ಸಮಯನೂ ಮುಗ್ದೋಯ್ತು. ಆದ್ರಿಂದ ಮಕ್ಳೆಲ್ರೂ ಮನೆಗೆ ವಾಪಸ್ ಹೋದ್ರು. ಹೀಗಿರುವಾಗ ಸ್ವಲ್ಪ ಸಮಯದಲ್ಲಿ ಕುಹುಬಾತು ಏನೋ ಮಿಷಿನ್ ತಗೊಂಡು ಬಂತು. ಅದನ್ನ ಲೂಸಿ ಪಾರಿವಾಳ ಟೀಚರ್, ಚೋಟುಗಿಳಿ ಟೀಚರ್ ಹಾಗೂ ಪ್ರಿನ್ಸಿಪಲ್ ಆದ ಮಹಿ ಹದ್ದು ನಿಂತ್ಕೊಂಡು ಏನು ಅಂತ ನೋಡ್ತಾ ಇದ್ರು. ಮೇಡಮ್, ಇವ್ರು ಏನ್ ಮಾಡ್ತಾ ಇದ್ದಾರೆ? ನಮ್ ಕ್ಲಾಸ್ ರೂಮ್ನ ಇವರು ಐಸ್ ತರ ಮಾಡ್ಬಿಡ್ತಾರೆ, ಆವಾಗ ನಮ್ ಕ್ಲಾಸ್ ರೂಮು ತಂಪಾಗಿರುತ್ತೆ.
ಏನು ಐಸ್ ಮಾಡ್ತಾರಾ? ಇದು ತುಂಬಾ ಹೊಸದಾಗಿದೆ. ಹೌದೌದು, ಇದು ಹೊಸ ಟೆಕ್ನಾಲಜಿ. ಹಾಗೆ ಮೂರು ಪಕ್ಷಿಗಳು ಆಶ್ಚರ್ಯದಿಂದ ಏನ್ ನಡೀತಾ ಇದೆ ಅಂತ ನೋಡ್ತಿದ್ರು. ಆ ಮೇಡಮ್, ನೀವೆಲ್ರೂ ಮನೆಗೆ ಹೋಗ್ಬೋದು. ನಾವು ಈ ರಾತ್ರಿ ಒಳಗಡೆ ಕೆಲಸ ಎಲ್ಲಾನು ಮಾಡಿ ಮುಗಿಸ್ತೀವಿ. ಆದ್ರೆ ನಿಮ್ಮನ್ನ ಮಾತ್ರ ಬಿಟ್ಬಿಟ್ಟು ಹೋಗೋದು ಕಷ್ಟ ಆಗ್ತಿದೆ. ಅದೆಲ್ಲ ಏನ್ ಪರವಾಗಿಲ್ಲ, ನನ್ನ ಜೊತೆ ನನ್ನ ಅಸಿಸ್ಟೆಂಟ್ಗಳು ಇದ್ದಾರೆ ಅಲ್ವಾ, ಅವರಿರುವಾಗ ನೀವ್ಯಾಕೆ ಇಲ್ಲಿರ್ಬೇಕು? ಈ ರಾತ್ರಿ ಇಡೀ ನಾವು ಕೆಲಸ ಮಾಡ್ತಾ ಇರ್ತೀವಿ, ನೀವು ನಿದ್ರೆ ಮಾಡೋದು ಬೇಡವಾ ಹೇಳಿ? ಹಾಗೆ ಟೀಚರ್ಸ್ ಎಲ್ರೂ ಅಲ್ಲಿಂದ ಹೋಗ್ಬಿಟ್ರು. ಆ ದಿನ ರಾತ್ರಿ ಇಡೀ ಕೆಲಸ ನಡೀತಾ ಇತ್ತು. ಕುಹುಬಾತು ಆ ಸ್ಕೂಲನ್ನೇ ಇಬ್ಬನಿ ಪ್ರದೇಶದ ತರ ಬದಲಾಯಿಸ್ತು. ಮರುದಿನ ಬೆಳಗ್ಗೆ ಟೀಚರ್ಸ್ ಎಲ್ರೂ ಕೂಡ ಸ್ಕೂಲಿಗೆ ಬಂದ್ ನೋಡಿದಾಗ ಸ್ಕೂಲ್ ಇಡೀ ಫುಲ್ ಐಸಲ್ಲಿ ಮುಳುಗೋಗಿತ್ತು. ಅದನ್ನ ನೋಡಿ ಅವರೆಲ್ರೂ ತುಂಬಾನೇ ಖುಷಿಯಾದ್ರು. ಆಹಾ, ಅದ್ಭುತ, ತುಂಬಾ ಚೆನ್ನಾಗಿದೆ ಮೇಡಮ್, ಕೆಲ್ಸ ಎಲ್ಲಾನು ಮುಗೀತು, ಇನ್ನು ಈ ಜಾಗ ತಂಪಾಗಿರುತ್ತೆ. ನಿಜವಾಗ್ಲೂ ತುಂಬಾನೇ ತಂಪಾಗಿದೆ. ಮಕ್ಕಳು ಸ್ಕೂಲಿಗೆ ಬಂದು ನೋಡಿ ತುಂಬಾ ಖುಷಿಯಾಗ್ತಾರೆ. ಸರಿ ಮೇಡಮ್, ಆಗ ನಾನು ಹೊರಡ್ತೀನಿ. ಹೀಗಿರುವಾಗ ಮಕ್ಕಳೆಲ್ರೂ ಇಷ್ಟನೇ ಇಲ್ದೆ ಸ್ಕೂಲಿಗೆ ಬರ್ತಾ ಇದ್ರು. ಸ್ಕೂಲ್ ಒಳಗಡೆ ಬಂದು ನೋಡಿದಾಗ ಅವರೆಲ್ಲರೂ ತುಂಬಾನೇ ಆಶ್ಚರ್ಯಪಟ್ರು. ಸ್ಕೂಲ್ ತುಂಬಾ ತಂಪಾಗಿತ್ತು. ಅದನ್ನ ನೋಡಿ ಅವರೆಲ್ಲರೂ ಖುಷಿಯಾದ್ರು. ಅರೆ ಆಹಾ, ಎಷ್ಟ್ ತಂಪಾಗಿದೆ! ಹೌದೌದು, ಸ್ಕೂಲ್ ತುಂಬಾ ತಂಪಾಗಿದೆ. ಇಲ್ಲಿ ಐಸ್ ಎಲ್ಲ ಹೇಗ್ ಬಂತು? ಏನೋ ಈ ರೀತಿ ಇದ್ರೆ ಸ್ಕೂಲಿಗೆ ಬರಕ್ಕೆ ಏನ್ ಕಷ್ಟ, ತುಂಬಾ ತಂಪಾಗಿದೆ ಅಲ್ವಾ? ಹೌದೌದು, ಬನ್ನಿ ಕ್ಲಾಸಿಗೆ ಹೋಗೋಣ. ಹಾಗೆ ಮಕ್ಳೆಲ್ರು ತುಂಬಾನು ಸಂತೋಷದಿಂದ ಅವರ ಕ್ಲಾಸ್ ರೂಮಲ್ಲಿ ಹೋಗಿ ಕೂತ್ಕೊಂಡ್ರು. ಏನ್ ಮಕ್ಳೇ, ತಂಪಾಗಿದ್ಯಾ? ಆ ಟೀಚರ್, ತುಂಬಾ ಚೆನ್ನಾಗಿದೆ. ನಿಮಗೋಸ್ಕರನೇ ಮಹಿ ಮೇಡಮ್ ಈ ರೀತಿ ಮಾಡಿದ್ರು. ಇವಾಗ ತುಂಬಾ ಪ್ರಶಾಂತವಾಗಿದೆ ಮೇಡಮ್, ಇನ್ನು ಪಾಠನ ಚೆನ್ನಾಗಿ ಗಮನಿಸ್ಬೋದು. ಹಾಗೆ ಟೀಚರ್ಸ್ ಎಲ್ಲರೂ ಸಂತೋಷವಾಗಿ ಪಾಠ ತೆಗಿತಾ ಇದ್ರು. ಮಕ್ಕಳೆಲ್ಲರೂ ಸಂತೋಷವಾಗಿ ಗಮನ ಇಟ್ಟು ಕೇಳ್ತಾ ಇದ್ರು. ಮಹಿ ಹದ್ದು ಮಕ್ಕಳು ಸಂತೋಷವಾಗಿರೋದನ್ನ ನೋಡಿ ಅದು ಕೂಡ ತುಂಬಾನೇ ಸಂತೋಷಪಟ್ಟಿತು. ಹೀಗಿರುವಾಗ ಸ್ಕೂಲ್ ಸಮಯ ಮುಗೀತು. ರಾತ್ರಿ ಸಮಯನೂ ಆಗ್ತಾ ಇತ್ತು. ಆದ್ರೂ ಕೂಡ ಸ್ಕೂಲಿಂದ ಮಕ್ಳು ಯಾರು ಮನೆಗೆ ವಾಪಸ್ ಹೋಗ್ಲೇ ಇಲ್ಲ. ಆದ್ರಿಂದ ಮಹಿ ಹದ್ದು ಅವ್ರ ಹತ್ರ ಬಂದು, ಏನ್ ಮಕ್ಳೇ, ಮನೆಗೆ ಹೋಗಲ್ವಾ? ಇಲ್ಲ ಟೀಚರ್, ನಾವು ಮನೆಗೆ ಹೋಗಲ್ಲ. ಯಾಕೆ, ಮನೆಗೆ ಹೋಗೋದ್ರಲ್ಲಿ ಇಷ್ಟ ಇಲ್ವಾ? ಇಲ್ಲಿ ತುಂಬಾ ತಂಪಾಗಿದೆ, ನಾವು ಇಲ್ಲೇ ಇದ್ಬಿಡ್ತೀವಿ. ಹಾಗೆ ಹೇಳಿದ್ರೆ ಹೇಗೆ? ಮನೇಲಿ ಎಲ್ರು ನಿಮ್ಗೋಸ್ಕರ ಕಾಯ್ತಾ ಇರ್ತಾರೆ ತಾನೇ? ಇಲ್ಲ ಇಲ್ಲ, ಮನೆಗೋದ್ರೆ ಅಲ್ಲಿ ಸೆಕೆ ಜಾಸ್ತಿ ಇರುತ್ತೆ, ನಾವು ಇಲ್ಲೇ ಇದ್ಬಿಡ್ತೀವಿ. ಹಾಗೆ ಮಕ್ಕಳು ಎಲ್ರು ಕೂಡ ಮನೆಗೆ ಹೋಗಲ್ಲ ಅಂತ ತುಂಬಾನೇ ಹಠ ಮಾಡ್ತಾ ಇದ್ರು. ಟೀಚರ್ಸ್ಗೆ ಏನ್ ಮಾಡೋದು ಅಂತ ಅರ್ಥ ಆಗ್ಲಿಲ್ಲ. ಆವಾಗ ಮಹಿ ಹದ್ದಿಗೆ ಒಂದು ಆಲೋಚನೆ ಬಂತು. ಸರಿ, ಮನೆಗೆ ಹೋಗಲ್ಲ ಅಲ್ವಾ ನೀವು? ಹೌದು ಟೀಚರ್, ನಾವಿಲ್ಲೇ ಇರ್ತೀವಿ, ಇಲ್ಲೇ ಚೆನ್ನಾಗಿದೆ. ಹಾ ಸರಿ, ಹಾಗಾದ್ರೆ ಚೋಟು ಟೀಚರ್, ಲೂಸಿ ಟೀಚರ್, ಮಕ್ಕಳಿಗೆ ರಾತ್ರಿ ಇಡೀ ಪಾಠ ಹೇಳಿಕೊಡಿ, ಅವ್ರಿಗೆ ನಿದ್ರೆ ಮಾಡೋಕ್ಕೂ ಸಮಯ ಕೊಡ್ಬೇಡಿ. ಯಾಕೆ ಟೀಚರ್, ಯಾಕೆ ಆ ರೀತಿ ಹೇಳ್ತಾ ಇದ್ದೀರಾ? ಮತ್ತೆ ನೀವು ಹೋಗಲ್ಲ ಅಂತಿದ್ದೀರಾ ತಾನೇ? ಸ್ಕೂಲಿಗೆ ಬರೋದು ಓದ್ಕೊಳ್ಳೋಕೆ ತಾನೇ? ಆವಾಗ ನೀವು ಓದ್ಕೊಳ್ಬೇಕಲ್ವಾ?
ಹಾಗಂತ ಟೀಚರ್ ಹೇಳಿದ್ದನ್ನ ಕೇಳಿ ಎಲ್ರೂ ಆಶ್ಚರ್ಯಪಟ್ರು. ಬೇಡ ಟೀಚರ್, ನಾವು ಮನೆಗೇನೆ ಹೋಗ್ಬಿಡ್ತೀವಿ ಹಾಗಂತ ಹೇಳಿ ಮಕ್ಳೆಲ್ರೂ ಬೇಜಾರಿಂದ ಮನೆಗೆ ಹೊರಟ್ರು. ಮಕ್ಳು ಹೋಗೋದನ್ನ ನೋಡಿ ಟೀಚರ್ಸ್ ಎಲ್ರೂ ಕೂಡ ಜೋರಾಗಿ ನಗಾಡ್ತಾ ಇದ್ರು.